ಹಾಯ್ ಎಲ್ಲರಿಗೂ, ನಾವು ವಿಡಿಯೋ ಮಾಡದೆ ತುಂಬ ದಿನ ಆಗಿತ್ತು. ಸೊ ಇವತ್ತು ನಾವು ಮನೆಯವರೆಲ್ಲ ಸೇರಿ ಅಡಿಕೆ ಹೆಕ್ಕುವ ಅಂತ ಹೇಳಿ ಅಡಿಕೆ ತೋಟಕ್ಕೆ ಹೋಗ್ತಾ ಇದ್ದೇವೆ. ಹಳ್ಳಿ ಅಂದರೆ ನಮಗೆ ಈ ಅಡಿಕೆ ತೋಟ ಇರ್ಬೋದು, ಹಾಗೆ ರಬ್ಬರ್ ತೋಟ, ಇದೆಲ್ಲ ತುಂಬ ನೋಡಲಿಕ್ಕೆ ಸಿಗ್ತದೆ. ದಕ್ಷಿಣ ಕನ್ನಡದಲ್ಲಿ ಜಾಸ್ತಿ ನಾವು ಅಡಿಕೆ ತೋಟವನ್ನು ಇಡುವಂಥದ್ದು. ನಾನು ತೋರಿಸ್ತಾ ಇದ್ದೇನಲ್ಲ, ಇದು ನಮ್ಮ ಅಡಿಕೆಯ ತೋಟ. ಈಗ ಅಕ್ಟೋಬರ್ ಆದದ್ರಿಂದ ಅಡಿಕೆ ತುಂಬ ಕಡಿಮೆ. ಇನ್ನು ನವಂಬರ್ ಡಿಸೆಂಬರ್ ಹಾಗೆ ಹೋಗ್ತಾ ಇದ್ದರೆ ಅದು ಕೊಯ್ಲಿನ ಸಮಯ. ಸೊ ಆ ಟೈಮಲ್ಲಿ ಜಾಸ್ತಿ ಬೀಳಲಿಕ್ಕೆ ಶುರುವಾಗ್ತದೆ. ಇದು ಬೆಕ್ಕು ನಮ್ಮ ಮನೆಯದಲ್ಲ, ಬೇರೆ ಕಡೆಯಿಂದ ಬಂದದ್ದು. ಸೊ ನಮ್ಮ ಮನೆಯಲ್ಲೇ ಉಂಟು, ಊಟ ಎಲ್ಲ ಹಾಕ್ತೇವೆ ಅಂತ ಹೇಳಿ ಒಟ್ಟಿಗೆ ಉಂಟು. ಈಗ ಅಡಿಕೆ ಹೆಕ್ಕಲಿಕ್ಕೆ ಅದು ಸಹ ಬಂದಿದೆ.
ಹಿಡ್ಕೊ, ನೀನು ಹಿಡ್ಕೊ, ನಾನು ಹೆಕ್ಕುತ್ತೇನೆ. ಕೊಡು.
ನಾನು, ಅಕ್ಕ, ತಮ್ಮ, ಹಾಗೆ ಅಮ್ಮ ಮತ್ತು ಅಕ್ಕನ ಮಗಳು ನಾವು ತೋಟಕ್ಕೆ ಬಂದೆವು. ನನ್ನ ಅಕ್ಕನ ಮಗಳು ಮಾತ್ರ ತುಂಬ ಎಂಜಾಯ್ ಮಾಡ್ತಿದ್ದಾಳೆ ಅಡಿಕೆ ಹೆಕ್ಕಲಿಕ್ಕೆ. ನಾನೀಗ ತೋರಿಸ್ತಾ ಇದ್ದೇನಲ್ಲ, ಇಲ್ಲಿ ಅಡಿಕೆ ಮರದ ಬುಡದಲ್ಲಿ ನಿಮಗೆ ವೈಟ್ ವೈಟ್ ಕಾಣ್ಬೋದು. ಇದು ಫರ್ಟಿಲೈಸರ್. ಅಂದರೆ ಈ ಅಡಿಕೆ ತೋಟಕ್ಕೆ ಎಲ್ಲೋ ಹಳದಿ ರೋಗ ಬರಲಿಕ್ಕೆ ಶುರುವಾಗಿದೆ. ಇದರಿಂದ ಗಿಡ ಕೂಡ ಒಟ್ಟಿಗೆ ಸಾಯುವಂಥದ್ದು. ಇದರಿಂದ ಈ ಕಾಯಿ ಉಂಟಲ್ಲ, ಬೇಗ ಬೀಳ್ತದೆ. ಸೊ ಅದು ಮೆಚೂರ್ ಆಗದೆ ಕಾಯಿ ಬಿದ್ದರೆ ತುಂಬ ಲಾಸ್ ಆಗ್ತದೆ. ತೋಟ ಇಲ್ಲ ಅಂತ ಹೇಳಿದರೆ ಒಂಥರ ತಲೆಬಿಸಿ, ಎಂತ ಮಾಡೋದು ಇನ್ಕಮ್ಗೆ ಅಂತ ಹೇಳಿ. ಅದೇ ತೋಟ ಇದ್ದರೆ ಅದಕ್ಕೆ ಎಷ್ಟು ಖರ್ಚಾಗ್ತದೆ ಅಂತ ಹೇಳಿ ಅವರಿಗೆ ಗೊತ್ತಿರ್ತದೆ. ಮದ್ದು ಬಿಡೋದಿರ್ಬೋದು, ಅಥವಾ ಅದರ ಬುಡ ಗೊಬ್ಬರ ಹಾಕೋದಿರ್ಬೋದು, ಅಡಿಕೆ ತೆಗಿಬೇಕು, ಅದನ್ನು ಅಡಿಕೆ ಸುಳಿಬೇಕು. ಹಾಗೆ ತೋಟದಲ್ಲಿ ಹುಲ್ಲು ಬರ್ತದೆ, ಅದನ್ನು ತೆಗಿಬೇಕು. ನಮ್ಮ ತೋಟ ಫುಲ್ ಕ್ಲೀನ್ ಆಗಿದೆ, ಹುಲ್ಲೆಲ್ಲ ತೆಗೆದು. ಯಾಕಂದರೆ ಇನ್ನು ಕೊಯ್ಲಿನ ಸಮಯ, ಆದ್ದರಿಂದ ಅಡಿಕೆ ತುಂಬ ಬೀಳುವಾಗ ನಮಗೆ ಹೆಕ್ಕಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಫುಲ್ ಕ್ಲೀನ್ ಮಾಡಿಸಿದ್ದೇವೆ. ಅಡಿಕೆ ತೋಟ ಇದ್ದರೆ ಸಾಕ, ಅದಕ್ಕೆ ಜನ ಬೇಕಾಗ್ತದೆ. ಅವರನ್ನು ಹುಡುಕ್ಲಿಕ್ಕೂ ಅಷ್ಟೇ ಕಷ್ಟ. ಲಾಭ ಆಗಬೇಕು ಅಂತ ಎಷ್ಟು ಮಾಡಿದರೂ ಕೂಡ ಆಲ್ಮೋಸ್ಟ್ ಅದರ ಆರೈಕೆಗೆ ಹಣ ಹೋಗ್ತದೆ. ರಜೆ ಬಂತು ಅಂತ ಹೇಳಿದರೆ ನಾವು ಅಡಿಕೆ ಹೆಕ್ಕಲಿಕ್ಕೆ ಬರೋದು. ಸೊ ಎಲ್ಲರೂ ಸಹ ಒಟ್ಟಿಗೆ ಸೇರಿದರೆ ಉಂಟಲ್ಲ, ಬೇಗ ಹೆಕ್ಕಿ ಆಗ್ತದೆ. ಮತ್ತು ಮಳೆಗಾಲದಲ್ಲಿ ಮಾತ್ರ ತುಂಬ ಕಷ್ಟ. ಅದಕ್ಕೋಸ್ಕರ ಗ್ಲೌಸ್ ಹಾಕಿಕೊಳ್ಳೋದು ಮಳೆಗಾಲದಲ್ಲಿ. ಬಟ್ ಇವಾಗ ಇದರ ಬುಡದಲ್ಲಿ ಎಲ್ಲ ಉಂಟಲ್ಲ, ಆ ವೈಟ್ ವೈಟ್ ಫರ್ಟಿಲೈಸರ್ ಉಂಟಲ್ಲ, ಅದಕ್ಕೋಸ್ಕರ ನಾವು ಗ್ಲೌಸ್ ಹಾಕಿಕೊಂಡು ಹೆಕ್ಕುದು.
ಇದು ರೋಗದ್ದಾಯ್ತಾ?
ಈಗ ಜಸ್ಟ್ ಅಮ್ಮ ತೋರಿಸಿದ್ರಲ್ಲ, ಇದು ರೋಗದ ಅಡಿಕೆ. ಹೇಗೆ ಆಗಿದೆ ಅಂತ ನೋಡಿ ಅಂತಂದು ಫುಲ್ ಮೆಚ್ಯೂರ್ ಆಗೋದಿಲ್ಲ, ಇದು ಸಣ್ಣ ಸಣ್ಣ ಆಗಿ ಬೀಳುದು, ಅದರ ಮಧ್ಯೆ ಕಟ್ಟು. ಇದು ಫುಲ್ ನಷ್ಟ ನಮಗೆ. ಇದಕ್ಕೆ ಎಂಥ ವ್ಯಾಲ್ಯೂ ಕೂಡ ಇರುವುದಿಲ್ಲ. ಸೊ ಈ ಮಳೆಯಿಂದಾಗಿ ಅದು ರೋಗ ಬರುವಂಥದ್ದು, ಅದರಿಂದ ಕಾಯಿ ಕಾಯಿ ಬೀಳುವಂಥದ್ದು, ಹಣ್ಣಾಗೋದಿಲ್ಲ. ಸೊ ಇಷ್ಟೆಲ್ಲ ಆಗುವಾಗ ಆಲ್ಮೋಸ್ಟ್ ನಷ್ಟವೇ ಆಗ್ತದೆ ನಮಗೆ. ಇದು ಬೆಕ್ಕು ಸಹ ನಮ್ಮ ಜೊತೆ ಬಂದಿದೆ ಅಡಿಕೆ ಹೆಕ್ಕಲಿಕ್ಕೆ. ಇದು ನಮ್ಮ ಮನೆಯದ್ದಲ್ಲ, ಯಾವುದೋ ಒಂದು ಬೆಕ್ಕು ನಮ್ಮ ಮನೆಯಲ್ಲಿ ಮರಿ ಇಟ್ಟದ್ದು. ಸೊ ಇಲ್ಲಿ ಮನೆಯಲ್ಲಿ ಅಮ್ಮ ಮತ್ತು ಅಪ್ಪ ಅದಕ್ಕೆ ಊಟ ಹಾಕ್ತಾರೆ, ಹಾಗೆ ನಮ್ಮೊಟ್ಟಿಗೆ ಉಂಟು. ಲಾಸ್ಟಿಗೆಲ್ಲ ಅಡಿಕೆ ಎಲ್ಲ ಹೆಕ್ಕಿ ಮತ್ತೆ ಒಂದು ಗೋಣಿಗೆ ಹಾಕಿ ಮತ್ತೆ ಅಮ್ಮ ಅದನ್ನು ತಕೊಂಡು ಮನೆಗೆ ಹೋಗ್ತಾರೆ.
ಈ ತೋಟಕ್ಕೆ ಕೆಲಸ ತುಂಬ ಇರ್ತದೆ. ಗೊಬ್ಬರ ಹಾಕಿಸಬೇಕು, ಅದರ ಬುಡ ಕ್ಲೀನ್ ಮಾಡಬೇಕು, ಮತ್ತು ಹುಲ್ಲು ಬಂದಾಗ ಹುಲ್ಲು ತೆಗಿಬೇಕು, ಮತ್ತು ಈ ಅಡಿಕೆಗೆ ರೋಗ ಬರ್ತದೆ, ಅದಕ್ಕೆ ಆವಾಗ ಮದ್ದು ಬಿಡಬೇಕು, ಅದೊಂದು 3 ಸಲ ಆಗ್ತದೆ. ಮತ್ತು ಕೊಯ್ಲು ಅಂತ ಹೇಳಿದರೆ ಒಂದು 3ರಿಂದ 4 ಸಲ ಕೊಯ್ಲು, ಅದಕ್ಕೆ ಜನ ಬೇಕು, ಮನೇಲಿ ಅಡಿಗೆ ಮಾಡಬೇಕು. ಓಪ್ಪಾ, ತುಂಬ ಅಂದರೆ ತುಂಬ ಕಷ್ಟ ಆಗ್ತದೆ. ಇದು ಸಣ್ಣ ತೆಂಗಿನ ಮರದಲ್ಲಿ ಕಾಯಿ ಆಗುವಂಥದ್ದು. ಈಗ ಗೆಂದಳಿ ಅಂತ ಹೇಳ್ತೇವಲ್ಲ ನಾವು, ಅದರ ಹಾಗೆ. ಬಟ್ ಇದು ಗೆಂದಳಿ ಅಲ್ಲ ಆಯಿತಾ. ಇದು ನಮ್ಮದು ಗುಡ್ಡ ಇತ್ತು. ಸೊ ನಾವು ನಂತರ ಇದರಲ್ಲಿ ಗಿಡವನ್ನು ನೆಟ್ಟದ್ದು. ಆಲ್ಮೋಸ್ಟ್ ಕೆಳಗೆಯಿಂದ ಹೆಕ್ಕಿಕೊಂಡು ಬಂದೆವು, ಸ್ವಲ್ಪ ಮೇಲೆ ತನಕ ಮುಟ್ಟಿದ್ವಿ. ಇನ್ನೂ ಒಂದು 25% ಹೆಕ್ಕಲಿಕ್ಕೆ ಬಾಕಿಯಾಗಿದೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಮ ಮನೇಲಿ ಸಹ ತೋಟ ಇದ್ದರೆ ನೀವು ಯಾವ ರೀತಿ ಅದನ್ನು ಕೇರ್ ಮಾಡ್ತೀರಾ ಅಥವಾ ಅದರ ಬಗ್ಗೆ ನಿಮ್ಮ ಅನಿಸಿಕೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub kannadavideos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.